ನಾವು ನಮ್ಮ ಕಡೆಯ ಪದ್ಧತಿ ನಮಸ್ಕಾರ ಮಾಡೋದು ಹೇಗೆ ಅಂತಂದ್ರೆ, ಸುಮ್ಮನೆ ಬಗ್ಗೋದು, ಒಂದ್ ಕೈಯಿಂದ ನೆಲ ಮುಟ್ಟೋದು, ಇನ್ನೊಂದ್ ಕೈಯಿಂದ ತಲೆ ಮುಟ್ಟೋದು, ಇದು ನಮಸ್ಕಾರ ಮಾಡೋ ಪದ್ಧತಿ. ಇಲ್ಲಿ ಮಾತ್ರ ಹಾಗಲ್ಲ, ಬಗ್ಗಿ ತೆವಳ್ಕೊಂಡು ಹಾವು ಹೋದಾಗೆ ಒಳಗಡೆ ಹೋಗ್ಬೇಕು, ಹಾವಿನ ಹತ್ರ ಹಾವು ಹೋದಾಗೆ ಹೋಗ್ಬೇಕು. ಅಷ್ಟು ಹೋದ್ರೆ ಜಯತೀರ್ಥರ ಪೂರ್ಣ ವೃಂದಾವನ ದರ್ಶನ ಆಗ್ತದೆ. ಇಲ್ಲದೆ ಇದ್ರೆ ಜಯತೀರ್ಥರ ದರ್ಶನ ಆಗೋದಿಲ್ಲ, ಪೂರ್ಣ ದರ್ಶನ ಆಗೋದಿಲ್ಲ. ಹಾಗಾದ್ರೆ ಇಂದ್ರನನ್ನು ನೋಡ್ಬೇಕಾದ್ರೆ ಮೇಲ್ ಹೋಗ್ಬೇಕು, ಜಯತೀರ್ಥರನ್ನ ನೋಡ್ಬೇಕಾದ್ರೆ ಕೆಳಗೆ ಹೋಗ್ಬೇಕು. ಮೇಲ್ ಹೋಗ್ಲಿಕ್ಕೆ ಯಾರಿಗೂ ಇಷ್ಟ ಇರೋದಿಲ್ಲ, ಕೆಳಗೆ ಬಗ್ಲಿಕ್ಕೆ ಹೊಟ್ಟೆ ಅಡ್ಡ ಬರ್ತದೆ. ಯಾಕೆ ಅದನ್ನ ಚೆನ್ನಾಗಿ ಬೆಳೆಸಿರ್ತೀವಿ ನಾವು, ತಲೆ ಬೆಳೆಸದೆ ಹೋದ್ರು. ಹಾಗಾದ್ರೆ ಜಯತೀರ್ಥರಾಗ್ಲಿ ಇಂದ್ರನಾಗ್ಲಿ ದರ್ಶನ ಹೇಗೆ ಅಂತಂದ್ರೆ, ನೀವೇನು ಯೋಚನೆ ಮಾಡಬೇಡ್ರಿ ಅಂತ ಕರುಣಾಳುಗಳಾದ ಜಯತೀರ್ಥರು ಇಲ್ಲಿ ಬಂದು ಕೂತಿದ್ದಾರೆ ಅಷ್ಟೇ. ಆದ್ರಿಂದ ಯಾರೂ ಕೂಡ ನಾವು ಮಲ್ಖೇಡಕ್ಕೆ ಹೋದ್ವಿ, ಜಯತೀರ್ಥರ ದರ್ಶನ ಪೂರ್ಣ ಆಗಲಿಲ್ಲ, ಕಿಟಕಿಯಲ್ಲಿ ಒಂದು ಸ್ವಲ್ಪ ಭಾಗ ನೋಡಿದ್ವಿ ಅಂತನ್ನುವಂಥ ಚಿಂತೆ ಯಾರೂ ಮಾಡಬೇಕಾಗಿಲ್ಲ. ಇಲ್ಲಿ ಕೂತಿದ್ದಾರೆ, ಪೂರ್ಣ ದರ್ಶನ ಎಲ್ರಿಗೂ ಜಯತೀರ್ಥರದ್ದಾಗಿದೆ ಅಂತ ಅರ್ಥ.